ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನ ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಆಗಾಗ ಹೇಳ್ತಾನೆ ಇರ್ತೇನೆ, ರಾಯರ ಭಕ್ತರ ಮೇಲೆ ಕೆಲವೊಂದನ್ನ ಬದಲಾವಣೆಗಳನ್ನ ಮಾಡ್ಕೋಬೇಕು, ಕೆಲವೊಂದು ಬೇಡದೇ ಇರುವಂತಹ ವಿಷಯಗಳನ್ನ ಬಿಟ್ಟು ಬಿಡಬೇಕು ಅಂತ. ಆದ್ರೂ ಕೆಲವೊಂದು ತಪ್ಪುಗಳಾಗತ್ತೆ, ತಪ್ಪುಗಳನ್ನ ಮಾಡಿರ್ತೇವೆ ನಾವು. ಎಷ್ಟೊಂದ್ರು ಅದಷ್ಟೇ ಬೇಗೆಲ್ಲ ಬದಲಾವಣೆ ಮಾಡ್ಕೊಳ್ಳೋದು ತುಂಬಾ ಕಷ್ಟನೇ, ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ತಪ್ಪು ಆಗಿರುತ್ತೆ, ತಪ್ಪಾಗಿರುತ್ತೆ, ತಪ್ಪು ಅಂತ ತಪ್ಪು ಆಗಿರುತ್ತೆ, ಜೊತೆಗೆ ನಾನೇ ತಪ್ಪು ಮಾಡಿದೀನಿ ಅಂತ ಗೊತ್ತಿರುತ್ತೆ. ಗೊತ್ತಿರುವಂತಹ ತಪ್ಪನ್ನ ಹೇಗೆ ಸರಿ ಮಾಡ್ಕೊಳಕ್ಕಾಗತ್ತೆ? ಈಗ ಏನಾದ್ರು ಒಂದು ವಿಷಯ ಬಂದಾಗ ಅವ್ರ ಹತ್ರ ನಾನು ತಪ್ಪು ಮಾಡೇ ಇಲ್ಲ ಅಂತ ಹೇಳಿರ್ತೇವೆ, ಆಮೇಲೆ ನಾನು ಮಾಡಿದೀನಿ ಅಂತ ಹೋಗಿ ಸಾರಿ ಕೇಳಕ್ಕಾಗತ್ತಾ? ಆಗೋದಿಲ್ಲ. ಯಾಕಂದ್ರೆ ಮುಜುಗರ ಆಗುತ್ತೆ, ಸ್ವಾಭಿಮಾನ ಅಡ್ಡ ಬರುತ್ತೆ, ಇದೆಲ್ಲ ಆಗುತ್ತೆ ನಮ್ಗೆ ಅಲ್ವಾ? ನೋಡಿ, ಇಷ್ಟೊತ್ತು ತನಕ ಹೇಳಲೇ ಇಲ್ಲ ಅಂದವರು ಈಗ ಬಂದ್ಬಿಟ್ಟು ಹೇಳಿದೀನಿ ತಪ್ಪಾಯ್ತು ಅಂತ ಸಾರಿ ಕೇಳ್ತಾ ಇದ್ದಾರೆ ಅಂತ. ಹಾಗಾದ್ರೆ ಅದನ್ನೆಲ್ಲ ನಾವು ಹೇಗೆ ಸರಿ ಮಾಡ್ಕೋಬೇಕು? ನಮ್ಮಿಂದ ಒಂದು ಮನಸ್ಸಿಗೋ ನೋವು ಆಗಿದೆ ಅಂತಾದ್ರೆ, ಏನೋ ಒಂದು ತಪ್ಪು ಮಾಡಿದೀವಿ ಅಂತಾದ್ರೆ ಅದ್ ನಾವು ಸರಿ ಮಾಡಬೇಕು. ಸರಿ ಮಾಡ್ಕೊಳ್ಳೋದಾದ್ರೆ, ನಾನು ಹಿಂದೆ ಒಮ್ಮೆ ಹೇಳಿದ್ದೆ ನಿಮಗೆ, ಒಬ್ರು ಆ ತಿರುಪತಿಗೆ ಹೋಗ್ತಾರೆ, ಆ ಟೀಮು ಎಲ್ಲ ಒಂದು ಹತ್ತು ಹದಿನೈದು ಜನ ಒಟ್ಟಾಗಿ ಹೋಗ್ತಾರೆ. ಆವಾಗ ಅಲ್ಲಿ ಒಂದು ಹೆಣ್ಮಗಳು ಒಂದಿಬ್ಬರನ್ನ, ತಾಯಿ ಮಗಳು ಸ್ವಲ್ಪ ವಯಸ್ಸಾದವ್ರನ್ನ ಕೈ ಹಿಡ್ಕೊಂಡು ಓಡಾಡ್ತಾ ಇರ್ತಾಳೆ. ಆ ಓಡಾಡ್ತಾ ಇರೋದನ್ನ ನೋಡಿ ಅಲ್ಲಿ ಏನು ಆ ಟೀಮಿನ ಹೆಡ್ ಏನಿದ್ದಾರೆ ಬೈತಾರೆ ಅವರಿಗೆ, ನೀವ್ಯಾಕೆ, ನಿಮ್ಗೆ ಬೇರೆ ಕೆಲಸ ಇಲ್ವಾ, ಅವ್ರು ಬರ್ತಾರೆ, ಅವ್ರಿಗೆ ಯಾಕೆ ಹಂಗೆ ಮಾಡ್ತೀರ? ಒಂದು ಹತ್ತು ಜನರು ಎದುರುಗಡೆ ಬೈದಾಗ ಆ ಹೆಣ್ಣುಮಗಳಿಗೆ ನೋವಾಗುತ್ತೆ. ರಾತ್ರಿ ಇಡೀ ಆ ಹೆಣ್ಣುಮಗಳು ಕಣ್ಣೀರನ್ನ ಹಾಕ್ತಾಳೆ. ಎಲ್ ಯಾಕಂದ್ರೆ ಎಷ್ಟ ಕರ್ದು ಹೇಳಿದ್ರು ನೋವಾಗ್ತಿರ್ಲಿಲ್ಲ. ಎಲ್ಲ ಟೀಮ್ನವ್ರು ಒಂದು ಹತ್ತು ಹದಿನೈದು ಜನರು ಎದುರುಗಡೆ ಕರ್ದು ಹೇಳಿದಾಗ ಅದು ತುಂಬಾ. ಆಮೇಲೆ ಅದನ್ನು ನಾನು ವಿಡಿಯೋ ಮಾಡಿದ್ದೆ ನಿಮಗೆ, ತುಂಬಾ ನೋವಾಗಿ. ಆಮೇಲೆ ಅವರಿಬ್ರು ತಾಯಿ ಮಗಳಿಬ್ರು ಕೇಳ್ತಾರೆ, ಯಾಕೆ ಹೇಳ್ತಾ ಇದ್ಯಾ, ಏನಾಯ್ತು ಅಂದಾಗ ಆ ಹೆಣ್ಮಗಳು ಹೇಳ್ತಾಳೆ, ಇಲ್ಲ ನಾಳೆ ಬೆಳಿಗ್ಗೆ ಏನೋ ನಡೆಯುತ್ತೆ ಒಂದು, ಅದು ಮಾತ್ರ ಅಂತೂ ನಿಜ ಅಂತ. ಹಾಗೆ ಮರುದಿವ್ಸ ತಿರುಪತಿಯಲ್ಲಿ ಲೈನ್ ಹಿಡಿದು ದರ್ಶನಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಯಾರು ಬೈದಿದ್ದಾರೆ ಅವರಿಗೆ ಯಾವುದೋ ಒಂದು ಮೆಡ್ರಾಸಿನ ಲೇಡಿ ಒಬ್ರು ಸಿಕ್ಕಾಪಟ್ಟೆ ಆ ಮಲಯಾಳಿಯಲ್ಲೂ ತೆಲುಗಲ್ಲೋ ಏನೋ ಬೈತಾ ಇದ್ದಾರೆ. ಆ ಎಷ್ಟರ ಮಟ್ಟಿಗೆ ಬೈತಾ ಇದ್ದಾರೆ ಅಂದ್ರೆ ಹೊಡೆಯುವ ಮಟ್ಟಕ್ಕೆ ಹೋಗ್ತಾರೆ ಅವ್ರು, ಕೈ ಎತ್ತುತ್ತಾರೆ. ಆಗ ಈ ಹೆಣ್ಮಗಳು ಅಂದ್ಕೋತಾಳೆ, ಅಲ್ಲೇ ನಿಂತ್ಕೊಂಡಳು, ತಿರುಪತಿ ಗಿರಿವಾಸ ಶ್ರೀನಿವಾಸ, ನನಗ್ ಬೇಜಾರು ಮಾಡಿದ್ ನಿಜಪ್ಪ, ಆದ್ರೆ ಅವ್ರಿಗೆ ಬೈತಾ ಇರೋದನ್ನ ನನ್ನ ಹತ್ರ ನೋಡಕ್ ಆಗ್ತಾ ಇಲ್ಲ, ದಯವಿಟ್ಟು ಇಲ್ಲಿಗೆ ಅದನ್ನ ಬಗೆಹರಿಸ್ಬಿಡು ಬಗೆಹರಿಸ್ಬಿಡು ನೀನು ಅಂತ ಕೇಳ್ಕೊಂಡಾಗ ಬಹುಶಃ ಅದು ಅಲ್ಲಲ್ಲಿಗೆ ಇದಾಗತ್ತೆ.
ಅವ್ರಿಗೆ ಗೊತ್ತಾಗಿದೆ ತನ್ನಿಂದ ತಪ್ಪು ಅನ್ನೋದು ಆಮೇಲೆ ಗೊತ್ತಾಗಿದೆ. ಹಾಗಾದ್ರೆ ಆ ತಪ್ಪನ್ನು ಅವ್ರು ಹೇಗೆ ಸರಿ ಮಾಡ್ಕೊಂಡ್ರು, ಹೇಗೆ ಆ ತಪ್ಪಿಗೆ ಪಶ್ಚಾತ್ತಾಪವನ್ನ ಪಟ್ರು ಅನ್ನೋದನ್ನ ಇಲ್ಲಿ ಹೇಳ್ತೀನಿ ಕೇಳಿ. ಹಾಗೆ ಇನ್ನೊಮ್ಮೆ ಮತ್ತೆ ತಿರುಪತಿಗೆ ಹೋಗ್ತಾರೆ ಅವರು. ಮತ್ತೊಮ್ಮೆ ಎಲ್ಲರೂ ತಿರುಪತಿಗೆ ಹೋದಾಗ ಈ ಹೆಣ್ಣು ಮಗಳಿಗೆ ಏನ್ ಬೇಕಾಗಿರುತ್ತೆ, ಲಡ್ಡು ಕೃಷ್ಣ ಬೇಕಾಗ, ಲಡ್ಡು ಕೃಷ್ಣನ ತಗೊಂಡ್ ಬರೋಣ ಅಂತ. ಹಾಗೆ ಅವ್ರು ಏನ್ ಮಾಡ್ತಾರೆ, ಅಂಗಡಿಗೆ ಹೋಗ್ತಾರೆ. ಅಂಗಡಿಗೆ ಹೋಗಿ ಸಣ್ಣದು ಚಿಕ್ಕದು ತನ್ನ ಯೋಗ್ಯತೆಗೆ ತರವಾದಂತ ಒಂದು ಚಿಕ್ಕದು ಲಡ್ಡು ಕೃಷ್ಣನನ್ನ ತಗೊಂಡು ಬರ್ಬೇಕು ಅಂತ ಹೇಳಿ ಆ ಇದು ಮಾಡ್ತಾ ಇರುವಾಗ ಅಲ್ಲೇನಾಗುತ್ತೆ, ಅಷ್ಟೊತ್ತಿಗೆ ಈ ಬೈದವ್ರು ಇದಾರಲ್ಲ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ಹೇಳ್ತಾರೆ, ಇಲ್ಲ ನೀ ಅದನ್ನ ತಗೋಬೇಡ, ನಾನು ಹಿಂಗ್ ತಂದು ಕೊಡ್ ತೆಗ್ಸ್ಕೊಡ್ತೀನಿ ಅಂತ. ಇಲ್ಲ ಇಲ್ಲ ನಂಗೆ ನೀವು ತೆಗ್ಸ್ಕೊಡೋದು ಬೇಡ. ಅವಾಗ್ಲೇ ನೋಡಿ ಪಶ್ಚಾತ್ತಾಪದ ಅರಿವು ಆಗಿದೆ ಅವರಿಗೆ. ಅದಕ್ಕೆ ಅವ್ರ ಹತ್ರ ಬಂದು ಅವ್ರು ಹೇಳ್ತಾ ಇರೋದು, ಇಲ್ಲ ಇಲ್ಲ ನೀವು ತೆಗ್ಸ್ಕೊಡೋದು ಬೇಡ ನನ್ಗೆ, ನಾನು ತಗೋತೀನಿ ಅಂತ. ಇಲ್ಲ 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 ಅದು ನಾನು ನಾನೇ ತ ನಾನೇ ತೆಗೆದುಕೊಡ್ತೀನಿ ನಿಮ್ಗೆ, ನಾನೇ ತೆಗೆದುಕೊಡ್ತೀನಿ. ಇವ್ರಿಗೆ ಆಶ್ಚರ್ಯ ಹೆಣ್ಮಗಳಿಗೆ, ಇದೇನೇನು ಏನಿದು ಇದು ಬದಲಾವಣೆ. ಆವಾಗ ಹೆಣ್ಮಗ್ಳಿಗೆ ಗೊತ್ತಾಗುತ್ತೆ ಮಾಡಿ ತಪ್ಪಾಗಿದೆ ಅನ್ನೋ ಪರಿಜ್ಞಾನ ಆಗೋಗಿದೆ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾನೆ. ಆವಾಗ ಕೈ ಮುಗಿತಾರೆ ಅವರಿಗೆ, ಈ ದೊಡ್ಡವರು ಈ ಹೆಣ್ಮಗ್ಳಿಗೆ ಕೈ ಮುಗಿತಾರೆ. ಆವಾಗ ಹೇಳ್ತಾಳೆ ಹೆಣ್ಮಗಳು, ಆ ಕೆಲಸ ಮಾಡಬೇಡಿ, ಯಾಕಂದ್ರೆ ನಿಮ್ಗಿಂತ ಎಷ್ಟೋ ಚಿಕ್ಕವಳು ನಾನು, ಯಾಕೆ ಆ ಕೈ ಮುಗಿದು ಅದೊಂದು ದೋಷ ನನಗೆ ಕೊಡ್ತೀರಿ ಅಂದಾಗ, ನಾನು ಕೈ ಮುಗಿತಾ ಇರೋದು ನಿನಗಲ್ಲ, ನಿನ್ನಲ್ಲಿರುವ ಭಕ್ತಿ, ನಿನ್ನಲ್ಲಿರುವ ಶ್ರದ್ಧೆಗೆ ನಾನು ಕೈ ಮುಗಿತಾ ಇದ್ದೀನಿ. ಆವಾಗ ಈ ಹೆಣ್ಮಗಳು ಹೇಳ್ತಾಳೆ, ನನಗೆ ದೊಡ್ಡದೆಲ್ಲ ಬೇಡ, ನನಗೆ ಸಾಕು, ಸಣ್ಣದ್ ಸಾಕು ನನಗೆ, ನೀವು ದೊಡ್ಡದೆಲ್ಲ ಇದು ಮಾಡಿ. ಆದ್ರೂ ಕೊನೆಗೂ ದೊಡ್ಡದೊಂದು ಆರ್ನೂರು ರೂಪಾಯಿದೊಂದು ತೆಗೆಸ್ಕೊಡ್ತಾರೆ. ಅದಕ್ಕೆ ಮತ್ತೆ ಬಟ್ಟೆ, ಲಡ್ಡು ಗಣಪತಿಗೆ ಪೂಜೆ ಮಾಡಕ್ಕೆ ಏನೇನ್ ಬೇಕು, ಮಣಿಸರ ಆ ಇದನ್ನ ಎಲ್ಲಾನು ತೆಗೆಸ್ಕೊಟ್ಟು ಸಾಧಾರಣ ಒಂದು ಸಾವಿರದ ಒಂದೂವರೆ ಸಾವಿರದ ಒಳಗೆ ಆಗತ್ತೆ, ಅಷ್ಟನ್ನ ತೆಗೆಸ್ಕೊಡ್ತಾರೆ. ಕೈ ಮುಗಿತಾರೆ ಹೆಣ್ಣು ಮಗಳಿಗೆ ಅಂತಾದ್ರೆ ಅವರಿಗೆ ಅದು ಪಶ್ಚಾತ್ತಾಪ ಆಗಿದೆ. ಒಂದು ದೈವಿ ಭಕ್ತಿಗೆ, ಒಬ್ರು ಶ್ರೀಹರಿಯ ಆರಾಧಕರಿಗೆ, ರಾಯರನ್ನ ಪೂಜೆ ಮಾಡೋಳಿಗೆ ನಾನು ಬೈದಿದ್ದೀನಿ, ಅದು ನನ್ನಿಂದ ತಪ್ಪಾಗಿದೆ, ತಪ್ಪಾಗಿದ್ದಕ್ಕೆ ಪ್ರತಿಫಲವನ್ನ ಸಹಿತ ನನಗೆ ಮರುದಿನನೇ ಗಿರಿವಾಸ ಕೊಟ್ಟಿದ್ದಾನೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಅದಕ್ಕಾಗಿ ಅವ್ರು ಏನ್ ಮಾಡ್ತಾ ಇದ್ದಾರಂತೆ, ಕೈ ಮುಗಿತಾ ಇದ್ದಾರೆ. ಇದೆ ಇಲ್ಲಿ ಏನು ಅಂದ್ರೆ ತಪ್ಪಿಗೆ ಪಶ್ಚಾತ್ತಾಪ ಪಡುವಂಥದ್ದು. ಹೇಳಕ್ಕಾಗಲ್ಲ, ಎದುರುಗಡೆ ಹೋಗಿ ನಾನು ಅವತ್ತು ತಪ್ಪು ಮಾಡಿದೀನಿ ಅಂತ ಹೇಳಕ್ಕಾಗಲ್ಲ. ಬದಲಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಆ ಈ ರೀತಿಯಾಗಿ ಅವರು ತನ್ನಲ್ಲಿ ತಪ್ಪಾಗಿದೆ, ಈ ಹೆಣ್ಮಗಳಿಗೆ ಮನಸ್ಸು ನೋವಾಗಿದೆ, ಆದ್ರೆ ಅದನ್ನ ತನ್ನ ಸರಿ ಮಾಡ್ಕೋಬೇಕು. ಆ ಸರಿ ಮಾಡ್ಕೊಂಡ್ ಮಾಡ್ಕೊಂಡ್ರೆ ನಾನಿವತ್ತು ಆ ಒಂದು ಶ್ರೀಹರಿಯ ಆರಾಧನೆ ಮಾಡ್ತಾ ಇದ್ದದಕ್ಕೂ ಸಾರ್ಥಕ ಆಗತ್ತೆ ಅಂತೇಳಿ ಆ ರೀತಿಯೆಲ್ಲ ಮಾಡಿ ಅವರು ತನ್ನ ಒಂದು ಏನು ಆ ದೋಷ ಏನಿದೆ ಅದನ್ನ ಕಳ್ಕೊತಾರೆ. ಅದಕ್ಕೆ ನಾನು ಹೇಳೋದು, ಯಾರಿಗೆ ನೋವು ಮಾಡಿರ್ತೇವೆ ಅವರನ್ನ ಮಾತಾಡಿಸಿ, ಅವರಲ್ಲಿ ಸಾಂತ್ವನವನ್ನ ಹೇಳಿ, ತನ್ನ ಮಾಡು ಒಬ್ಬರೇ ಇದ್ದಾಗ ಬೇಕಾದ್ರೆ ನಾನು ಆವತ್ತು ಮಾಡಿದಂಥ ತಪ್ಪು ತಪ್ಪಾಯ್ತು ಅಂತ ಕೇಳಿ, ಅಥವಾ ಈ ರೀತಿಯಾಗಿ ಏನಾದರೂ ಒಂದು ಆ ಪರಿಹಾರವನ್ನ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಎಲ್ರಿಗೂ ಇಷ್ಟ ಆಗ್ತೇವೆ. ಅದ್ರ ಮೇಲೆ ಅವ್ರು ಎಷ್ಟು ಚೆನ್ನಾಗಿ ಈ ಹೆಣ್ಮಗಳ ಜೊತೆ ಇದಾರಂದ್ರೆ ಆ ಹೆಣ್ಮಗಳಿಗೆ ಎಷ್ಟು ಆಶ್ಚರ್ಯ. ಎಲ್ಲೂ ಹೋಗೋದಿದ್ರು ಅವ್ರನ್ನ ಬಿಟ್ಟೆ ಹೋಗೋದಿಲ್ಲ. ಈಗ ನೀವು ಬರಲೇಬೇಕು, ನೀವು ಬರಲೇಬೇಕು, ಯಾಕೆ ಬರೋದಿಲ್ಲ, ಎಲ್ಲ ನಾನಿದ್ದೀನಿ ಬಾ, ನಾನಿದ್ದೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ದುಡ್ಡಿನ ವ್ಯವಸ್ಥೆಗೆಲ್ಲ ನಾನಿದ್ದೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಹೋದ್ರೂ ಬಿಡೋದಿಲ್ಲ, ಅಷ್ಟು ಒಳ್ಳೆ ರೀತಿಯಲ್ಲಿ ಕರ್ಕೊಂಡೋಗಿ ಕರ್ಕೊಬರ್ತಾರೆ. ಅಂದ್ರೆ ಪಶ್ಚಾತ್ತಾಪ ಪಡೋದಂದ್ರೆ ಹೀಗೆ, ತಪ್ಪಾಗಿದೆ ಅಂತ ಅದನ್ನ ಸರಿ ಮಾಡ್ಕೊಳ್ಳೋದು ಅಂದ್ರೆ ಹೀಗೆ. ಅದಕ್ಕೆ ನಾನು ಹೇಳೋದು, ಸರಿ ಮಾಡ್ಕೊಳ್ಳುವಂತ ರೀತಿ ಹಲವಾರು ಇರುತ್ತೆ. ಆ ಹಲವಾರು ಇದ್ದಾಗ ಅದನ್ನ ನಾವು ಅನುಸರಿಸಬೇಕು. ಆಗ ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.